ಆಹಾ, ಏನು ಶಾಂತಿ ನೆಲೆಸಿದೆ ಇಲ್ಲಿ! ಈ ವನದ ಚೆಲುವಿಕೆಯಲ್ಲಿ ಈ ಅನುಭವ ಹೇಳುತ್ತದೆ, ಇದು ತಪಸ್ವಿಯ ತಾಣವೆಂದು. ತಪೋ ಮಹಿಮೆಗೆ ಉಂಟೆ ಸಾಟಿ.
ಆಹಾ, ಏನು ಆಶ್ಚರ್ಯವಾಗಿ ತೋರುತ್ತಿದೆ ರಾಜೇಂದ್ರನ ನಡವಳಿಕೆ. ಅರಮನೆಯಲ್ಲಿ ವಾಸಿಸುವ ಈತನಿಗೆ ಕಾಡು ಬೆಟ್ಟ ಮೇಡುಗಳೆಂದರೆ ಅದೇನು ಪ್ರೇಮವೋ, ಅದೇನು ಮೋಹವೋ. ಸೀತೆಯನ್ನು ಅರಣ್ಯಕ್ಕೆ ಅಟ್ಟಿದ ಈತನಿಗೆ ಅರಣ್ಯವೇ ಸೀತೆಯಾಗಿದ್ದಾಳೋ ಏನೋ.
ದ್ವಿಜೋತ್ತಮರೇ, ತೋರಿಸಿ ಆ ಸ್ಥಳವನ್ನು.
ಬನ್ನಿ ಪ್ರಭು, ಬನ್ನಿ, ತೋರಿಸುತ್ತೇನೆ. ಅದು ಅಲ್ಲಿ ಅಲ್ಲಿ ಕೋಸಲೇಶ್ವರ ಮುರಿದು ಬಿದ್ದಿದೆ ನೋಡು ನನ್ನ ವಂಶಗೋಪುರದ ಕಲಶಮಣಿ. ಕಾಪಾಡು, ಕಾಪಾಡು ನನ್ನ ಕಣ್ಮಣಿಯಾದ ಕಂದನನ್ನು.
ಸ್ಥಿತಪ್ರಜ್ಞನಾದ ನನಗೂ ಅಧೈರ್ಯವನ್ನುಂಟು ಮಾಡುವಂತಿದೆ ಈ ಪುತ್ರ ಶೋಕದ ದೃಶ್ಯ ಯಾವಾಗಲೂ. ಅಂದು ನನ್ನ ಅಗಲಿಕೆಯಿಂದ ಎದೆಬಿರಿದಂತೆ ರೋಧಿಸಿದ ಆ ನನ್ನ ತಂದೆ ದಶರಥನ ನೆನಪು ತರುತ್ತಾನೆ ಈ ಮುದುಕ.
ಏನಿದು ಮಾಯೆ? ಅಮೃತ ಸಾಕ್ಷಾತ್ಕಾರವಾದವನಿಗೂ ಮೃತ್ಯು ಸಂಕಟಕರವೇ? ನಾಟಕದ ನಿಜವನ್ನರಿಯುವುದು ನೇಪಥ್ಯವನ್ನು ಹೊಕ್ಕ ಮೇಲಲ್ಲವೇ?
ತಿಳಿಯದವನಂತೆ ರೋಧಿಸಬೇಡ ಹೇ ವೇದ ಪಾರಂಗತ. ನಡೆದಿರುವ ಒಂದು ಅಧರ್ಮವನ್ನು ಪರಿಹರಿಸಿದರೆ ಸಾಕು, ಅಮೃತನಾಗುತ್ತಾನೆ ಈ ನಿನ್ನ ಚಿರಂಜೀವಿ ಬಾಲಕ.
ಅಮೃತನಾಗುತ್ತಾನೆ, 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 ಅಮೃತನಾಗುತ್ತಾನೆ ನನ್ನ ಕಂದನು. ಏ ಧನುರ್ಧಾರಿ, ನೀನು ನುಡಿದಿದೆ ಸತ್ಯ, ಚಿರಂಜೀವಿಯಾಗುತ್ತಾನೆ ನನ್ನ ಕಂದನು. ಇನ್ನು ಪರಿಹರಿಸು ಆ ಅಧರ್ಮಚಾರಿಯನ್ನು ಈಗಲೇ.
ಇನ್ನು ಪರಿಹರಿಸು ಆ ಅಧರ್ಮಚಾರಿಯನ್ನು ಈಗಲೇ. ಇದೇನು ನೀನಿಲ್ಲಿ ಈ ತಪೋವನದಲ್ಲಿ ಉಪವಾಸವ ಮಾಡುತ್ತಿರುವೆ ಏನು?
ತಪಸ್ಸು ಮಾಡುತ್ತಿದ್ದೇನೆ ಪ್ರಭು.
ಯಾರ ಅಮಂಗಲದ ಅದಾವ ಸಿದ್ಧಿಗೋ?
ದೈತ್ಯ ವೈರಿಯಾದ ನಿನ್ನ ಧರ್ಮಸಿದ್ಧಿಗೆ.
ಅನೇಕ ವಂದನೆಗಳು.
ಧನ್ಯವಾದಗಳು.
ಯಾರೊಡನೆ ಮಾತಾಡುತ್ತಿರಬಹುದು ಈ ನೀಲಾಕಾಶದ ಮೈಯವನು?
ದ್ವಿಜೋತ್ತಮರೇ, ನೀವೆಂದಂತೆ ತಪಸ್ಸಿಗೆ ಅಧಿಕಾರಿಯಲ್ಲದ ಆ ಶೂದ್ರನನ್ನು ನೀವು ತೋರಿಸುವುದೇ ತಡ.
ಶ್ರೀರಾಮಚಂದ್ರ, ಅದೇ ನೋಡು ಆ ವಾಲ್ಮೀಕದ ಹತ್ತಿರ.
ಅದೇನು ನಾಲಿಗೆ ಈ ಬ್ರಾಹ್ಮಣನದು? ಮಾತು ಮಾತಿಗೂ ನನ್ನ ಮರ್ಮವನ್ನೇ ಚುಚ್ಚಿ ಎತ್ತಿ ಆಡುತ್ತಿದ್ದಾನೆ. ವಾಲ್ಮೀಕಿ ಎನ್ನುವ ಮಾತು ಪೂಜ್ಯ ಋಷಿ ವಾಲ್ಮೀಕಿಯ ನೆನಪು ತಂದು ಅವರ ರಕ್ಷಣೆಯಲ್ಲಿರುವ ಸೀತಾದೇವಿಯ ಕುರಿತು ದುಃಖ ಒತ್ತರಿಸುವುದು. ಮಹರ್ಷಿ ಕವಿ ವಾಲ್ಮೀಕಿಯು ಕೂಡ ಈ ಶಂಭೂಕನಂತೆ ಶೂದ್ರನೇ ತಾನೆ.
ಹಿಂದೊಂದು ಕಾಲಕ್ಕೆ ಬೇಡನಾಗಿದ್ದವನು ನನ್ನ ಘೋರ ತಪಸ್ಸಿನಿಂದ ಋಷಿಯಾದವನಲ್ಲವೇ? ತಪೋ ಮಹಿಮೆಗೆಣೆ ಉಂಟೆ ಈ ಲೋಕದಲ್ಲಿ?
ಇದೇನಿದು? ತಪಸ್ಸು ಮಾಡುತ್ತಿರುವ ಆ ಶೂದ್ರನಿಗೆ ಒಂದು ಕೈ ಮುಗಿಯುವುದು ಅಥವಾ ಬಿಲ್ಲಿಗೆ ಹೆದಲೇರಿಸುವ ಒಂದು ಬಗೆಯೋ?
ಅರಿವಾಗಲೊಲ್ಲದು ಈ ಕ್ಷತ್ರಿಯೋತ್ತಮನ ವಿಚಿತ್ರವಾದ ನಡವಳಿಕೆ.
ಭೂಸುರೋತ್ತಮರೇ, ಕ್ಷತ್ರಿಯನಾದ ಈ ನನ್ನ ಸಂದೇಹವೊಂದನ್ನು ಪರಿಹರಿಸಿ ಕೃಪೆ ಮಾಡಬೇಕು.
ಓ, ನನ್ನ ಅಲ್ಪ ಬುದ್ಧಿಗೆ ತೋರಿದಷ್ಟನ್ನು ಹೇಳುತ್ತೇನೆ ಕ್ಷತ್ರಿಯೋತ್ತಮ.
ಪೂಜ್ಯರು ಉದಾತ್ತ ಬುದ್ಧಿಯಿಂದ ಅಪ್ಪಣೆ ಕೊಡಿಸಬೇಕು.
ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಹೇಳುತ್ತೇನೆ ರಾಜೇಂದ್ರ.
ತಪಸ್ಸು ಪೂಜ್ಯವಾದ ಕರ್ಮವಲ್ಲವೇ ದ್ವಿಜೋತ್ತಮರೇ?
ತಪಸ್ಸಿಗೆ ಸಮಾನವಾದದ್ದು ಬೇರೆ ಏನಿದೆ ರಾಘವೇಂದ್ರ?
ತಪಸ್ಸು ಮಾಡಿದವನು ಪೂಜ್ಯನಲ್ಲವೇ ಪ್ರಾಜ್ಞರೇ?
ನಿಜ ಹೇ ಧರ್ಮಮೂರ್ತಿ,
ಅಂತ ತಪಸ್ವಿಯನ್ನು ಕೊಲ್ಲುವುದು ಪಾಪ ಕಾರ್ಯವಲ್ಲವೇ ಸತ್ವಶೀಲರೇ?
ಅನುಮಾನವೇ ಇಲ್ಲ ಹೇ ವಾಲಿ ಸಂಹಾರಿ.
ಹಾಗಿದ್ದರೆ ಈ ತಪಸ್ವಿಯನ್ನು ಕೊಲ್ಲುವುದು ಪಾಪ ಕಾರ್ಯವಲ್ಲವೇ?
ತರ್ಕಕ್ಕಿಂತ ಶ್ರುತಿವಾಕ್ಯವೇ ಮಿಗಿಲಾದುದಲ್ಲವೇ ಹೇ ವಸಿಷ್ಠ ಶಿಷ್ಯ?
ಶೂದ್ರನು ತಪಸ್ಸು ಮಾಡಲು ಅರ್ಹನಲ್ಲ ಎನ್ನುವುದು ಶಾಸ್ತ್ರ ಪ್ರಸಿದ್ಧವಾದ ಮಾತಲ್ಲವೇ?
ಕೃತಯುಗದಲ್ಲಿ ತಪಸ್ಸಿಗೆ ಅರ್ಹರಾದವರು ಬ್ರಾಹ್ಮಣರು ಮಾತ್ರ. ತ್ರೇತಾಯುಗದಲ್ಲಿ ಕ್ಷತ್ರಿಯರು ಅರ್ಹರು. ವೈಶ್ಯರು ತಪಸ್ಸು ಮಾಡುವರು ಆ ದ್ವಾಪರದಲ್ಲಿ. ಛ ಛ ಛ ಛ ಛ ಛ ಛ ಛ, ಕಲಿಕಾಲ ಬಂತು ನೋಡು, ಶೂದ್ರನು ತಪಸ್ವಿ.
ಈ ಕಾರಣದಿಂದ ಕೃತಯುಗದಲ್ಲಿ ನಾಲ್ಕು ಕಾಲು ನಿಂತ ಧರ್ಮ ತ್ರೇತಾಯುಗದಲ್ಲಿ ಮೂರು ಕಾಲಿನಲ್ಲಿ ನಿಲ್ಲುತ್ತದೆ.
ದ್ವಾಪರದಲ್ಲೋ ಎರಡು ಕಾಲಿನ ಮೇಲೆ, ಕಲಿಯುಗದಲ್ಲಿ ಒಂಟಿ ಕಾಲಲ್ಲಿ ಕುಂಟಿ ಕುಂಟಿ ತತ್ತರಿಸಿ ಸಾಯುತ್ತಾ ಬೀಳುತ್ತಿದೆ ವಿನಾಶದ ಕಡೆಗೆ.
ಕೇಳೋ ವರ್ಣಾಶ್ರಮ ಧರ್ಮ ಪಾಲಕ, ಹಾಲು ಪವಿತ್ರವಾದರೂ
ಜೀವಧಾತುವಾದರೂ ನಿಷಿದ್ಧವಾದದ್ದು ನಾಯಿ ಹಾಲು. ನಾಯಿ ಹಾಲಿಗೆ ಸಮಾನವಾದದ್ದು ಆ ಶೂದ್ರ ತಪಸ್ಸು.
ಸಾರ್ಥಕವಾಯಿತು ಆಚಾರ್ಯರೇ, ನೀವು ಕಲಿತ ವಿದ್ಯೆ. ನಿಮಗೆ ಒಪ್ಪಿಗೆ ತಾನೇ ನಾನು ಬಾಣ ಬಿಡುವ ವಿಚಾರ?
ಖಂಡಿತ ಒಪ್ಪಿಗೆ ನಿನಗೆ ಹೇ ಧನುರ್ಧಾರಿ. ಶಿಕ್ಷೆಗೆ ಅರ್ಹನಾದವನು ಈ ಶೂದ್ರ ತಪಸ್ವಿ.
ಶೂದ್ರನೇ ಆದರೂ ತಪಸ್ಸಿನ ಶಕ್ತಿ ಘನವಾದದ್ದು. ಸಾಲದಿಲ್ಲ ಇವನ ಸಮಾಧಿಗೆ.
ಯಾವ ಧರ್ಮ ದಿವ್ಯಾಸ್ತ್ರದಿಂದ ಅಂದು ದೈತ್ಯೇಂದ್ರ ರಾವಣನ್ನ 10 ತಲೆಗಳು ಉರುಳಿದವೋ ಆ ದಿವ್ಯಾಸ್ತ್ರವನ್ನೇ ಹೂಡು ರಾಘವೇಂದ್ರ. ಪಾಪ ಕರ್ಮದಲ್ಲಿ ಈತ ಅವನಿಗೇನು ಕಡಿಮೆಯಲ್ಲ.
ಬ್ರಹ್ಮಾಸ್ತ್ರ?
ಹಾ ಹಾ ಧನುರ್ಧಾರಿ.
ಬ್ರಹ್ಮಾಸ್ತ್ರ ಬಹು ಭಯಂಕರವಾದದ್ದು. ತನ್ನ ಶತ್ರು ಯಾರೆಂಬುದನ್ನರಿತು ಕತ್ತರಿಸದೇ ಬಿಡದು ಹೇಗಾದರೂ.
ಈ ಪಾಷಂಡಿಗೆ ಅದೇ ಸರಿಯಾದದಲ್ಲವೇ? ಅದನ್ನೇ ಉಡು ಹೇ ಕೋದಂಡಪಾಣಿ.
ಆಗಲಿ.
ತಾಳು ತಾಳು ಓ ಧರ್ಮರಕ್ಷಕ ಪ್ರಭು,
ನಿನಗೆ ಯಾಕಿಷ್ಟು ತಲ್ಲಣ?
ಇದೇನು ಆಟವೋ ದಿಟವೋ? ತಿಳಿಸಿರಿ ಸ್ವಾಮಿ, ದಾರಿ ಯಾವುದು ನಮಗೆ?
ಮೃತ್ಯು ಯಾರಿಗಾದರೇನು, ಅವರವರ ಕರ್ತವ್ಯವನ್ನು ಅವರು ಮೀರತಕ್ಕದ್ದಲ್ಲ. ಈ ಬ್ರಹ್ಮಾಸ್ತ್ರವೇ ನಿನಗೆ ಮಾರ್ಗದರ್ಶಿ.
ಮಹತ್ತಾಜ್ಞೆ. ಓ
ಇದೇನಿದು ಆಚಾರ್ಯರೇ?
ಹೇ ದಶರಥ ಕುಮಾರ, ಇದೆಲ್ಲವೂ ಆ ಶೂದ್ರ ತಪಸ್ಸಿನ ಪ್ರಭಾವವೇ ಅಲ್ಲವೇ?
ನೀ ತೊಟ್ಟ ಬ್ರಹ್ಮಾಸ್ತ್ರವೂ ವಿಫಲವಾಯಿತೆ.
ಬ್ರಹ್ಮಾಸ್ತ್ರ ಎಂದಾದರೂ ವಿಫಲವಾದಿತ್ತೆ? ಈಗಲೇ ಸಫಲವಾಗುತ್ತದೆ.
ಅದು ಹೇಗೆ?
ಋಷಿವರ್ಯರಿಗೆ ಮರ್ಯಾದೆ ಸಲ್ಲಿಸಿ ಆಮೇಲೆ ಬರುತ್ತದೆ ಇತ್ತ ಕಡೆಗೆ.
ಮತ್ತೆ ಇತ್ತ ಕಡೆಗೆ? ಅದೇಗೆ ಹಾಗೆ?
ಧ್ವಂಸ ಮಾಡುವುದಕ್ಕೆ ತನ್ನ ಶತ್ರುವನ್ನು.
ಯಾರನ್ನು?
ಧರ್ಮಕ್ಕೆ ಅಪಚಾರ ಮಾಡಿದವನನ್ನು.
ಆ ಶೂದ್ರನನ್ನೇ?
ಅಲ್ಲ, ಪೂಜ್ಯನಾದ ಋಷಿಯನ್ನು ತಿರಸ್ಕರಿಸಿದವನನ್ನು, ಶಾಸ್ತ್ರಕ್ಕೆ ಜೋತು ಬಿದ್ದವನನ್ನು, ವಿನಯವನ್ನು ಮರೆತವನನ್ನು, ನಿನ್ನನ್ನೇ ದ್ವಿಜೋತ್ತಮ.
ಕಾಪಾಡು ಕಾಪಾಡು ಅನಾಥ ರಕ್ಷಕ ದೀನಬಂಧು ಶ್ರೀರಾಮಚಂದ್ರ ಕರುಣಾಮೂರ್ತಿ, ಕಾಪಾಡು ಕಾಪಾಡು.
ನೀವು ನಿರ್ಲಕ್ಷಿಸಿದ್ದು ನನ್ನನ್ನಲ್ಲವಲ್ಲ,
ಗತಿಯೇನು ನನಗೆ? ದಾರಿ ತೋರಿಸು ಹೇ ಸೀತಾಪತಿ.
ಈ ದಿವ್ಯಾಸ್ತ್ರವೇ ನಿನಗೆ ಮಾರ್ಗದರ್ಶಿ.
ಹಾಗೆಯೇ ಮಾಡುತ್ತೇನೆ, ಅಪ್ಪಣೆ ಆಗಲಿ.
ಸಾಲದಿಲ್ಲಿಗೆ ಬರೀ ಅಪ್ಪಣೆಯ ಪಾಲನೆ, ಕಣ್ತೆರೆಯಬೇಕು ನಿನ್ನೊಳಗಿನ ವಿವೇಕವು. ಹಾಗಾದರೆ ದ್ವಿಜೋತ್ತಮರೇ, ತಂದೆಯು ಬದುಕುತ್ತಾನೆ, ಕಂದನು ಬದುಕುತ್ತಾನೆ.
ಶಾಸ್ತ್ರ ಸಮ್ಮತವಲ್ಲ ಎಂದು ಅಳುಕುತ್ತೇನೆ ಕ್ಷತ್ರಿಯೋತ್ತಮ.
ಸದ್ಬುದ್ಧಿಯಿಂದ ಒಳ್ಳೆಯ ಕಾರ್ಯ ಮಾಡುವುದಕ್ಕೆ ಶಾಸ್ತ್ರದ ಸಹಾಯ ಬೇಕೆ ಆಚಾರ್ಯರೇ? ಆದರೂ ಶ್ರೋತ್ರಿಯರಾದ ನಿಮಗಾಗಿ ಹೇಳುತ್ತೇನೆ ಕೇಳಿ ಒಂದು ಶಾಸ್ತ್ರ ಪ್ರಮಾಣದ ಒಂದು ಮಾತನ್ನು. ಕೇವಲಂ ಶಾಸ್ತ್ರ ಮಾತೃಶ್ಯನ ಕರ್ತವ್ಯೋ ವಿನಿರ್ಣಯ ಯುಕ್ತಿಹೀನ ವಿಚಾರೇತೋ ಧರ್ಮಹಾನಿ ಪ್ರಜಾಯತೆ.
ಅರ್ಥವಾಯಿತು ಈಗ ಹೇ ಮಹಾಪ್ರಾಜ್ಞ. ಬುದ್ಧಿ ಕಲಿಸಿದ ನೀನು ಈ ಸಂಪ್ರದಾಯಬದ್ಧನಿಗೆ, ಶಾಸ್ತ್ರದಿಂದ ಮೂಢನಾದವನಿಗೆ, ಜಾತಿ ಕರ್ಮದಿಂದ ಕುರುಡಾದವನಿಗೆ, ಯಾವ ಜಾತಿಯ ಮರವಾದರೇನು ಸೌದೆಯಾಗುವುದಕ್ಕೆ ಬೆಂಕಿಗೆದೆಯೇ ಭೇದ, ದಳ್ಳೂರಿಗೆ ದಾಕ್ಷಿಣ್ಯವೇ,
ದಳ್ಳೂರಿಗೆ ದಾಕ್ಷಿಣ್ಯವೇ, ಯಾರಾದರೇನಂತೆ,
ಯಾರಾದರೇನಂತೆ, ತಪಸ್ಸು ಮಾಡುವವರೆಲ್ಲರೂ ಪೂಜ್ಯರೇ,
ತಪಸ್ಸು ಮಾಡುವವರೆಲ್ಲರೂ ಪೂಜ್ಯರೇ,
ವಿದ್ಯೆ ಕಲಿಯುವವರೆಲ್ಲರೂ ಪೂಜ್ಯರೇ,
ವಿದ್ಯೆ ಕಲಿಯುವವರೆಲ್ಲರೂ ಪೂಜ್ಯ.
ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ.
ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ. ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ. ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ. ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ.
ಅಕಾಡೆಮಿಯ ಅಭಿನಯ ವಿಭಾಗದ ವಿದ್ಯಾರ್ಥಿ. ಧನ್ಯವಾದಗಳು.
ಮಧು, ಹೇಳಿ ನಿಮ್ಮ ಹೆಸರು ಹೇಳ್ಕೊಳ್ಳಿ.
ನನ್ನ ಹೆಸರು ಮಧುಕುಮಾರ್. ನಾನು ನವರಸ ನಟನ ಅಕಾಡೆಮಿಯ ಅಭಿನಯ ವಿಭಾಗದ ವಿದ್ಯಾರ್ಥಿ.
ನನ್ನ ಹೆಸರು ಶಿವಲಿಂಗ. ನಾನು ನವರಸ ನಟನ ಅಕಾಡೆಮಿಯ ಅಭಿನಯ ವಿಭಾಗದ ವಿದ್ಯಾರ್ಥಿ. ಧನ್ಯವಾದಗಳು.
ನನ್ನ ಹೆಸರು ದೇವರಾಜ, ನವರಸ ನಟನ ಅಭಿನಯ ಅಕಾಡೆಮಿ ವಿದ್ಯಾರ್ಥಿ.
ನನ್ನ ಹೆಸರು ಭವ್ಯಶ್ರೀ.
ನನ್ನ ಹೆಸರು ಮನೋಜ್. ನಾನು ಉತ್ತರ ಕನ್ನಡ ಸಿರ್ಸಿ ತಾಲೂಕಿನ ಹುಡುಗ. ನಾನು ಅಭಿನಯ ವಿಭಾಗದ ವಿದ್ಯಾರ್ಥಿ.
ನನ್ನ ಹೆಸರು ಪ್ರಸಾದ್, ಗದಗಿಂದ.
ನನ್ನ ಹೆಸರು ಪುರುಷೋತ್ತಮ್, ಬೆಂಗಳೂರಿಂದ.
ನನ್ನ ಹೆಸರು ಪ್ರೇಮ್ ಕೃಷ್ಣ.
ನನ್ನ ಹೆಸರು ರಂಗನಾಥ್, ದೊಡ್ಡಬಳ್ಳಾಪುರ.
ನಾಟಕದ ಮೂಲ ರಚನೆ ಕುವೆಂಪು ಅವರು. ಇದನ್ನು ಕನ್ನಡದ ಗದ್ಯಾನುವಾದ ಮಾಡಿದವರು ಡಾಕ್ಟರ್ GS Shivarudrappa ಅವರು. ಸಂಗೀತ ನೀಡಿದಂಥವರು ಯೋಗೇಶ್, ನವರಸ ನಟನ ಅಕಾಡೆಮಿಯ ಹಳೆ ವಿದ್ಯಾರ್ಥಿ ಯೋಗೇಶ್. ಬೆಳಕಿನ ವಿನ್ಯಾಸ ಮೈಕೋ ಶಿವಶಂಕರ್, ಪ್ರಸಾದನ ಸೋಮಶೇಖರ್ ಬೆಳ್ತೂರ್, ನಿರ್ದೇಶನ ನಾನು ರಾಮಕೃಷ್ಣ ಬೆಳ್ತೂರ್.